ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ, ನಾವು ಇವತ್ತು ಹೊರಗಡೆ ಹೊಂಟೇವು. ಹೊರಗಡೆ ಅಂದ್ರೆ ಇಲ್ಲಿ ಸುಳೆಬಾವಿ ಅನ್ನೋ ಊರೈತ್ರಿ, ಅಲ್ಲಿ ಲಕ್ಷ್ಮೀ ದೇವರ ಗುಡಿ ಐತಿ, ಅಲ್ಲಿ ಹೊಂಟೇವು. ವ್ಲಾಗ್ ನೋಡ್ತಾ ಇರ್ರಿ. ಈಗ ಗುಡಿ ಹತ್ರ ಬಂದೆವು ನೋಡ್ರಿ. ಮತ್ತು ಒಳಗೆ ಹೋಗಿ ದರ್ಶನ ಮುಗಿಸ್ಕೊಂಡು ವಾಪಸ್ ಬರ್ತೇವೆ ರೀ. ಹಿಂಗೆ ವ್ಲಾಗ್ ನೋಡ್ತಾ ಇರ್ರಿ. ಈಗ ಜಸ್ಟ್ ಹೊರಗೆ ಬಂದು ನೋಡ್ರಿ, ದೇವ್ರ ದರ್ಶನ ಮುಗೀತು. ಇನ್ನು ಹೋಟೆಲ್ಗೆ ಹೋಗ್ಬೇಕು ಅನ್ಕೊಂಡೇವ್ರಿ. ಹುಡುಗರು ಊಟ ಮಾಡಿಸ್ಕೊಂಡ, ಊಟ ಮಾಡಿದ ನಂತರ ಮನೆ ಕಡೆ ಹೋಗೋದ್ರಿ. ಹಿಂಗೆ ನಮ್ಮ ವ್ಲಾಗ್ಗಳು ಡೈಲಿ ಬರ್ತಾವ್ರಿ, ನೋಡ್ತಾ ಇರ್ರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಮನೆಗೆ ಬಂದ ನಂತರ ಸಂಜೆ ಅಡುಗೆ ಸ್ಟಾರ್ಟ್ ಆಯ್ತು ನೋಡ್ರಿ. ಜೋಳದ ರೊಟ್ಟಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ರೀ.